ಶರಣ್ ಪಂಪ್ವೆಲ್ ಈ ಆವಡ್ ಏರಾಂಡ ನಿನ್ನ ಚೇಲನ ಕ್ಲೌಡ್ ನಿಕ್ ದಂಕ್ ತಂಕ ಇತ್ತನ ದಮ್ ಇತ್ತಂಡ ಈ ಬತ್ತದ ಉಂತೋಡು ನಮ್ಮ ಮೆರವಣಿಗೆ ಪೋಣಗ.
ಬಂಧುಗಳೇ, ನನ್ನ ಹೆಸರು ಹೇಳಿರ್ಬೋದು, ಆದ್ರೆ ಶರಣ್ ಪಂಪ್ವೆಲ್ಗೆ ಹಾಕಿದಂತಹ ಸವಾಲಲ್ಲ ಅದು. ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಗಳಿಗೆ, ಹಿಂದೂ ಸಮಾಜಕ್ಕೆ ಹಾಕಿದಂತಹ ಸವಾಲು.
ಶರಣ್ ಪಂಪ್ವೆಲ್ ಸಂಘ ಪರಿವಾರದ ಒಬ್ಬ ಮುಖಂಡ ಅಷ್ಟೇ. ಆ ಶರಣ್ ಪಂಪ್ವೆಲ್ ಸಮಸ್ತ ಹಿಂದೂಗಳ ಪ್ರತಿನಿಧಿಯಾಗಿದ್ದು ಯಾವಾಗ? ಆ ಶರಣ್ ಪಂಪ್ವೆಲ್ ಸಮಸ್ತ ಹಿಂದೂ ಸಮಾಜ ಆಗಿದ್ದು ಹೇಗೆ? ಶರಣ್ ಪಂಪ್ವೆಲ್ಗೆ ಯಾರಾದ್ರೂ ಸವಾಲು ಹಾಕಿದ್ರೆ ಅದು ಹಿಂದೂ ಸಮಾಜಕ್ಕೆ ಹಾಕುವ ಸವಾಲು ಹೇಗಾಗತ್ತೆ? ಶರಣ್ ಪಂಪ್ವೆಲ್ ಮತ್ತು ಆತನ ಚೇಲಾಗಳಿಗೆ ಚಾಲೆಂಜ್ ಮಾಡಿದ್ರೆ ಅದು ಹಿಂದೂ ಧರ್ಮಕ್ಕೆ ಮಾಡುವ ಚಾಲೆಂಜ್ ಆಗತ್ತಾ? ಯಾರಾದ್ರೂ ಶರಣ್ಗೆ ಸವಾಲು ಹಾಕಿದ್ರೆ ಅದು ಸಾವಿರಾರು ಹಿಂದೂ ಸಂಘಟನೆಗಳಿಗೆ ಹಾಕಿರುವ ಸವಾಲು ಎಂದು ಯಾಕೆ ಪರಿಗಣಿಸಬೇಕು? ಹಾಗಿದ್ರೆ ಶರಣ್ ಪಂಪ್ವೆಲ್ ಎಂಬ ವ್ಯಕ್ತಿ ಪೂರ್ತಿ ಹಿಂದೂ ಸಮಾಜವ? ಎಲ್ಲ ಹಿಂದೂ ಸಂಘಟನೆಗಳಿಗೆ ಶರಣ್ ಪಂಪ್ವೆಲ್ ಅಧಿನಾಯಕನ? ಇಷ್ಟು ಪ್ರಶ್ನೆಗಳು ಯಾಕಂದ್ರೆ, ನಿನ್ನೆ ಬಿಸಿ ರೋಡಿನಲ್ಲಿ ಗಲಭೆಗೆ ಸಂಚು ಮಾಡಿದ್ದ ಶರಣ್ ಪಂಪ್ವೆಲ್ ಮಾತಾಡ್ತಾ ಹೇಳ್ತಾನೆ, ಬಿಸಿ ರೋಡಿನ ಶರೀಫ್ ನನಗೆ ಹಾಕಿರೋ ಸವಾಲು ಕೇವಲ ನನಗೆ ಹಾಕಿರುವ ಸವಾಲಲ್ಲ, ಅದು ಹಿಂದೂ ಸಮಾಜಕ್ಕೆ ಮತ್ತು ಕರಾವಳಿಯ ಹಿಂದೂ ಸಂಘಟನೆಗಳಿಗೆ ಹಾಕಿದ ಸವಾಲು ಅಂತ.
ತಾಕತ್ತಿದ್ರೆ ಬೀಚ್ ರೋಡ್ಗೆ ಬನ್ನಿ, ನಮ್ಮ ಮಸೀದಿಯ ಮೆರವಣಿಗೆ ಹೋಗುತ್ತೆ, ತಾಕತ್ತಿದ್ರೆ ಅದನ್ನು ತಡೆಯಿರಿ ಎಂಬಂತಹ ಸವಾಲನ್ನು ಅವರು ಹಾಕಿದ್ರು. ಬಂಧುಗಳೇ, ನನ್ನ ಹೆಸರು ಹೇಳಿರ್ಬೋದು, ಆದ್ರೆ ಶರಣ್ ಪಂಪ್ವೆಲ್ಗೆ ಹಾಕಿದಂತಹ ಸವಾಲಲ್ಲ ಅದು. ಇಡೀ ನಮ್ಮ ಕರಾವಳಿಯ ಹಿಂದೂ ಸಂಘಟನೆಗಳಿಗೆ, ಹಿಂದೂ ಸಮಾಜಕ್ಕೆ ಹಾಕಿದಂತಹ ಸವಾಲು.
ಈದ್ ಮಿಲಾದ್ ಮೆರವಣಿಗೆ ವಿಚಾರದಲ್ಲಿ ಬಂಟ್ವಾಳದ ಪುರಸಭೆಯ ಮಾಜಿ ಅಧ್ಯಕ್ಷ ಶರೀಫ್ ಅನ್ನೋರು ಇದೇ ಶರಣ್ ಮತ್ತು ಆತನ ಚೇಲಾಗಳಿಗೆ ಒಂದು ಚಾಲೆಂಜ್ ಮಾಡಿದ್ರು. ಮುಸ್ಲಿಮರ ಮೀಲಾದ್ ಮೆರವಣಿಗೆಯನ್ನ ನಮಗೆ ತಡೆಯಲು ಗೊತ್ತಿದೆ ಎಂದು ಶರಣ್ ಪಂಪ್ವೆಲ್ ಮಂಗಳೂರಿನಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ್ದಕ್ಕೆ ಪ್ರತಿಯಾಗಿ ಆಡಿಯೋ ಮೂಲಕ ಸವಾಲು ಹಾಕಿದ್ದ ಬಿಸಿ ರೋಡಿನ ಶರೀಫ್, ನಿನಗೆ ಮತ್ತು ನಿನ್ನ ಚೇಲಾಗಳಿಗೆ ತಾಕತ್ತಿದ್ರೆ ಬಿಸಿ ರೋಡಿಗೆ ಬಂದು ಈದ್ ಮೆರವಣಿಗೆ ತಡೆದು ತೋರಿಸುವಂತ ಚಾಲೆಂಜ್ ಮಾಡಿದ್ರು.
ಶರಣ್ ಪಂಪ್ವೆಲ್ ನಿಕ್ ತಂಕ ಇತ್ತಂಡ ಇಂದು ನಿಕ್ ಚಾಲೆಂಜ್. ಈ ಎಂಚಿನ ಪಂತಮುರಣಿ ಮೆರವಣಿಗೆ ಈದ್ ಮಿಲಾದ ಮೆರವಣಿಗೆ ಮಿತ್ತ ದಾಳಿ ಮಲ್ತಂಡ ಎಂಚಿನ ಆಪುಂಡು. ಈ ಆವಡ್ ನಿನ್ನ ಚೇಲನ ಕುಲಾವಡ್ ಏರ್ ಬೀಚ್ ರೋಡ್ ಉಲ್ಲೇರು ನಮ್ಮ ಸರ್ಕಲ್ the ಈ ಪ್ಲೇಸ್ ದೌಲೈಡ್ ಏರಾಂಡ ನಿನ್ನ ಚೇಲನ ಕ್ಲೌಡ್ ಈ ಆವಡ್ ನಿಕ್ ದಂಕ್ ತಂಕ ಇತ್ತಂಡ ದಮ್ ಇತ್ತಂಡ ಈ ಬತ್ತದ ಉಂತೋಡು ನಮ್ಮ ಮೆರವಣಿಗೆ ಪೋಣಗ ನಿಕ್ಕಿಂದು ಚಾಲೆಂಜ್.
ಶರೀಫ್ ಎಂಬಾತ ಹಾಕಿರುವ ಈ ಸವಾಲು ಸರಿಯೋ ತಪ್ಪೋ ಅನ್ನೋದು ಬೇರೆ ವಿಚಾರ, ಈ ಚಾಲೆಂಜ್ ಮಾಡೋ ಅಗತ್ಯ ಇತ್ತ ಇಲ್ವಾ ಅನ್ನೋದು ಕೂಡ ಬೇರೆಯೇ ವಿಚಾರ. ಆದ್ರೆ ಈ ಆಡಿಯೋದಲ್ಲಿ ಸ್ಪಷ್ಟವಾಗಿರೋದು ಏನಂದ್ರೆ, ಶರೀಫ್ ಎಂಬಾತ ಶರಣ್ ಪಂಪ್ವೆಲ್ ಮತ್ತು ಆತನ ಚೇಲಾಗಳಿಗೆ ಮಾತ್ರ ಸವಾಲು ಹಾಕಿರೋದು. ಆತ ಹಿಂದೂ ಸಂಘಟನೆಗಳಿಗಾಗ್ಲಿ ಹಿಂದೂ ಸಮಾಜಕ್ಕಾಗ್ಲಿ ಸವಾಲೇ ಹಾಕಿರ್ಲಿಲ್ಲ.
ಕೇವಲ ಶರಣ್ ಪಂಪ್ವೆಲ್ ಹೆಸರೇಳಿ ಜೊತೆಗೆ ಶರಣ್ ಪಂಪ್ವೆಲ್ ಚೇಲಗಳನ್ನ ಉಲ್ಲೇಖ ಮಾಡಿ ಸವಾಲು ಹಾಕಿರೋದು. ಆದ್ರೆ ಅದನ್ನೇ ತನ್ನ ಅಸ್ತ್ರ ಮಾಡಿಕೊಳ್ಳೋಕೆ ಹೊರಟ ಶರಣ್ ಪಂಪ್ವೆಲ್ ಆ ಸವಾಲು ಸಮಸ್ತ ಹಿಂದೂ ಸಮಾಜಕ್ಕೆ ಹಾಕಿದ ಸವಾಲು ಅಂತ ಬಿಂಬಿಸಿ ಧರ್ಮ ಧರ್ಮಗಳ ಮಧ್ಯೆ ದ್ವೇಷ ಮೂಡಿಸುವ ಕೆಲಸ ಮಾಡಿದ್ದಾನೆ. ಎಲ್ಲ ಹಿಂದೂ ಸಂಘಟನೆಗಳನ್ನ ಎತ್ತಿ ಕಟ್ಟುವ ಕೆಲಸ ಮಾಡಿದ್ದಾನೆ. ಈ ಕರಾವಳಿಯಲ್ಲಿ ಲೆಕ್ಕ ಇಲ್ಲದಷ್ಟು ಹಿಂದೂ ಸಂಘಟನೆಗಳಿವೆ. ಕರಾವಳಿಯಲ್ಲಿರುವ ಜಾತೀಯ ಸಂಘಟನೆಗಳನ್ನ ತೆಗೆದುಕೊಂಡ್ರೂ ಅವು ಕೂಡ ಹಿಂದೂ ಸಂಘಟನೆಗಳೇ ಆಗಿದೆ. ಅಲ್ಲಿ ಸಂಘ ಪರಿವಾರದ ಸಂಘಟನೆಗಳನ್ನ ಬಿಟ್ಟರೆ ಹೆಚ್ಚಿನ ಹಿಂದೂ ಸಂಘಟನೆಗಳು ಜಾತ್ಯತೀತ ತತ್ವದಡಿಯಲ್ಲೇ ಕೆಲಸ ಮಾಡುತ್ತೆ. ಸರ್ವಧರ್ಮೀಯರ ಜೊತೆಗೂಡಿ ಸಮಾಜದಲ್ಲಿ ಮುಂದುವರಿತಾ ಇದೆ. ಆದ್ರೆ ಸಂಘ ಪರಿವಾರ ಮಾತ್ರ ಧರ್ಮ ಧರ್ಮಗಳನ್ನ ಒಡೆಯುವ ಕೆಲಸ ಮಾಡ್ತಾ ಇದೆ, ದ್ವೇಷ ಸಿದ್ಧಾಂತದ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಕರಾವಳಿಯಲ್ಲಿರುವ ಹಿಂದೂ ಸಂಘಟನೆಗಳೇ ಬೇರೆ, ಸಂಘ ಪರಿವಾರದ ಸಂಘಟನೆಗಳೇ ಬೇರೆ. ಸಂಘ ಪರಿವಾರದ ಸಂಘಟನೆಗಳಷ್ಟೇ ಹಿಂದೂ ಸಂಘಟನೆಗಳಲ್ಲ. ಸಂಘ ಪರಿವಾರದ ಸಂಘಟನೆಗಳೇನು ಹಿಂದೂ ಸಂಘಟನೆಗಳನ್ನ ದತ್ತಿಗೂ ತೆಗೆದುಕೊಂಡಿಲ್ಲ. ಆದ್ರೆ ಈ ಶರಣ್ ಪಂಪ್ವೆಲ್ ತನಗೆ ಎದುರಾಗಿರುವ ಸವಾಲನ್ನ ಸಮಸ್ತ ಹಿಂದೂ ಸಂಘಟನೆಗಳಿಗೆ ಮತ್ತು ಹಿಂದೂ ಸಮಾಜಕ್ಕೆ ಎದುರಾಗಿರುವ ಸವಾಲು ಅಂತ ಬಿಂಬಿಸಿದ್ದಾನೆ. ಆ ಮೂಲಕ ದ್ವೇಷ ಬಿತ್ತಿ ಅಶಾಂತಿ ಮೂಡಿಸುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾನೆ. ಅಂದಹಾಗೆ ಹೆದರು ಪುಕ್ಕಲರಷ್ಟೇ ಹೀಗೆ ಸಮಾಜ ಮತ್ತು ಸಂಘಟನೆಗಳನ್ನ ಗುರಾಣಿ ಮಾಡಿಕೊಂಡು ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳಲು ನೋಡ್ತಾರೆ. ಶರಣ್ ಪಂಪ್ವೆಲ್ ಕೂಡ ಅದೇ ಕೆಲಸವನ್ನ ಮಾಡಿದ್ದಾನೆ. ಹಾಗಾಗಿ ಶರಣ್ ಪಂಪ್ವೆಲ್ನನ್ನು ಕೂಡ ಹೆದರು ಪುಕ್ಕಲ ಅಂತಾನೆ ಕರಿಬೇಕಾಗತ್ತೆ.